ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸಮಾಜ ವಿಜ್ಞಾನದ ಪಾಠ ಭೂಮಿ ನಮ್ಮ ಜೀವಂತ ಗ್ರಹ. ನೋಡಿ, ಭೂಗೋಳ ವಿಜ್ಞಾನ ವಿಭಾಗದಲ್ಲಿ ಭೂಮಿ ನಮ್ಮ ಜೀವಂತ ಗ್ರಹ ಈ ಪಾಠದ ಅಭ್ಯಾಸವನ್ನು ನೋಡೋಣ. ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳಿಂದ ಭರ್ತಿ ಮಾಡಿ ಅಂತ ಮೊದಲಿಗೆ ಕೇಳಿದ್ದಾರೆ. ಸೂಕ್ತವಾದ ಉತ್ತರಗಳಿಂದ ಭರ್ತಿ ಮಾಡಿ ಅಂತ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ನೋಡಿ ಐದುನೂರ ಹತ್ತು ದಶಲಕ್ಷ ಚದುರ ಕಿಲೋಮೀಟರ್, ಐದುನೂರ ಹತ್ತು ದಶಲಕ್ಷ ಅಂತ ನೀವು ತುಂಬಬೇಕು. ಇನ್ನು ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಭೂಮಿಯು ಭೂಮ್ಯಾಕಾರದಲ್ಲಿದೆ. ಭೂಮಿಯು ಭೂಮ್ಯಾಕಾರ ಆಕಾರದಲ್ಲಿದೆ. ಇದನ್ನ ಭೂಮಿಯ ಆಕಾರವನ್ನು ಜಿಯಾಡ್ ಅಂತ ಕೂಡ ಕರಿತೀವಿ. ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಡ್ಯಾಶ್ ಮತ್ತು ಡ್ಯಾಶ್ ಕಿಲೋಮೀಟರ್ಗಳು. ನೋಡಿ, ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಎಷ್ಟಿದೆ? ಹನ್ನೆರಡು ಸಾವಿರದ ಏಳುನೂರ ಐವತ್ತಾರು ಮತ್ತು ಹನ್ನೆರಡು ಸಾವಿರದ ಏಳುನೂರ ಹದಿನಾಲ್ಕು. ಇನ್ನು ಇಪ್ಪತ್ತ್ಮೂರು ಪಾಯಿಂಟ್ ಐದು ಉತ್ತರ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ನೋಡಿ, ನಾಲ್ಕನೇದು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಏನಂತ ಕರೀತಾರೆ? ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಭಾರತದ ಆದರ್ಶ ವೇಳೆಯು ನೋಡಿ, ಇಲ್ಲಿ ಆದರ್ಶ ವೇಳೆ ಅಂತಲೂ ಕೆಲವು ಕಡೆ ಉಪಯೋಗಿಸಿದ್ದಾರೆ, ಪ್ರಮಾಣ ವೇಳೆ ಅಂತ ಕೂಡ ಕೆಲವು ಕಡೆ ಉಪಯೋಗಿಸಿದ್ದಾರೆ. ಭಾರತದ ಆದರ್ಶ ವೇಳೆಯು ಅಥವಾ ಪ್ರಮಾಣ ವೇಳೆಯು ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ಪೂರ್ವ, ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ಪೂರ್ವ. ನೋಡಿ, ನಿಮ್ಮ ಹೊಸ ಪುಸ್ತಕದಲ್ಲಿ ಇಷ್ಟೇ ಇದ್ದಾವೆ. ಇನ್ನು ಉಳಿದ ಒಂದು ಇವನು ಕೂಡ ನಾವು ನೋಡೋಣ ಬಿಟ್ಟ ಸ್ಥಳಗಳನ್ನು. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರದ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಎರಡು ಶೇಕಡಾದಷ್ಟು ಭಾಗವು ಭೂಭಾಗದಿಂದ ಕೂಡಿದೆ. ಎಷ್ಟು ಭಾಗ? ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರದ ಇಪ್ಪತ್ತ್ಮೂರು ಪಾಯಿಂಟ್ ಎರಡು ಎರಡರಷ್ಟು. ಇನ್ನು ಸಾಗರವು ಅತಿ ಚಿಕ್ಕದು ಮತ್ತು ಕಡಿಮೆ ಆಳ ಹೊಂದಿದೆ. ಯಾವ ಸಾಗರ? ಆರ್ಕ್ಟಿಕ್ ಸಾಗರ. ಆರ್ಕ್ಟಿಕ್ ಸಾಗರ. ನೋಡಿ ಮಕ್ಕಳಿಗೆ ಗಮನಿಸಿ, ನಿಮ್ಮ ಪುಸ್ತಕದಲ್ಲಿ ಐದು ಅಷ್ಟೇ ಕೇಳಿದರೆ, ಇವು ಹೆಚ್ಚಿನವು. ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್, ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್. ಜೀರೋ ಡಿಗ್ರಿ ರೇಖಾಂಶವಾದ ಪ್ರಧಾನ ರೇಖಾಂಶವು ಡ್ಯಾಶ್ ಎಂಬಲ್ಲಿ ಹಾದು ಹೋಗಿದೆ. ಇಂಗ್ಲೆಂಡಿನ ಗ್ರೀನ್ವಿಚ್ ಎಂಬಲ್ಲಿ ಹಾದು ಹೋಗಿದೆ.
ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ವಿಚ ಉತ್ತರಿಸಿರಿ ಅಂತ ಹೇಳಿದರೆ, ಭೂಮಿಯನ್ನು ಜೀವಂತ ಗ್ರಹವೆಂದು ಏಕೆ ಕರೆಯುತ್ತಾರೆ? ನೋಡಿ, ತುಂಬ ಸಿಂಪಲ್ ಆದ ಪ್ರಶ್ನೆ. ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಆದ ಕಾರಣ ಇದನ್ನ ಜೀವಂತ ಗ್ರಹ ಅಂತ ಕರಿತೀವಿ. ಉಳಿದ ಯಾವುದೇ ಗ್ರಹಗಳಲ್ಲಿ ನಮಗೆ ಜೀವಿಗಳು ಇರುವ ಕುರುಹುಗಳು ಕಂಡು ಬಂದಿಲ್ಲ. ಎಲ್ಲಿಯೂ ಜೀವಿಗಳು ಇಲ್ಲ, ಕೇವಲ ಭೂಮಿಯಲ್ಲಿ ಮಾತ್ರ ಜೀವಿಗಳು ಇವೆ. ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ? ನೋಡಿ, ಭೂಮಿ ಮತ್ತು ಜಲರಾಶಿಗಳು ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸಮನಾಗಿ ಹಂಚಿಕೆಯಾಗಿಲ್ಲ. ಉತ್ತರ ಗೋಳಾರ್ಧದಲ್ಲಿ ಶೇಕಡ ಅರವತ್ತು ಭಾಗದಷ್ಟು ಭೂಭಾಗವಿದ್ದು ಶೇಕಡ ನಲವತ್ತು ಭಾಗದಷ್ಟು ಜಲರಾಶಿ ಇರುವುದು. ಆದ್ದರಿಂದ ಇದನ್ನು ಭೂಪ್ರಧಾನ ಗೋಳ, ಭೂಗೋಳಾರ್ಧವೆಂದು ಕರೆಯಲಾಗಿದೆ. ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಗೋಳಾರ್ಧದಲ್ಲಿ ಶೇಕಡ ಎಂಬತ್ತೊಂದು ಭಾಗದಷ್ಟು ಜಲರಾಶಿ ಇದ್ದು ಶೇಕಡ ಹತ್ತೊಂಬತ್ತರಷ್ಟು ಭಾಗ ಭೂಭಾಗವಿದೆ. ಆದ್ದರಿಂದ ಇದನ್ನು ಜಲಪ್ರಧಾನ ಗೋಳ, ಜಲಗೋಳಾರ್ಧ ಅಂತ ಕರೀತಾರೆ. ಅಕ್ಷಾಂಶಗಳು ಮತ್ತು ರೇಖಾಂಶಗಳೆಂದರೇನು? ಭೂಮಿಯ ಮೇಲೆ ಎಳೆದ ಕಾಲ್ಪನಿಕ ಅಡ್ಡ ರೇಖೆಗಳೇ ಅಕ್ಷಾಂಶ ರೇಖೆಗಳು. ಭೂಮಿಯ ಮೇಲೆ ಎಳೆದ ಕಾಲ್ಪನಿಕ ಲಂಬ ರೇಖೆಗಳೇ ರೇಖಾಂಶ. ನೋಡಿ, ಅಕ್ಷಾಂಶ ಅಂದರೆ ಅಡ್ಡ ರೇಖೆ, ರೇಖಾಂಶ ಅಂದರೆ ಲಂಬ ರೇಖೆ. ಇದನ್ನು ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು, ನೆನಪಿಟ್ಕೋಬೇಕು. ಅಡ್ಡ ರೇಖೆ, ಲಂಬ ರೇಖೆ. ಸ್ಥಾನಿಕ ವೇಳೆ ಮತ್ತು ಆದರ್ಶ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ನೋಡಿ, ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂದಿದ್ದಾರೆ. ಸಂಕ್ಷಿಪ್ತವಾಗಿ ನಾವು ತಿಳಿಸ್ಬೇಕಾದ್ರೆ ಇಲ್ಲಿದ್ದನ್ನು ಹೇಳಿದರೆ ಸಾಕು. ಸ್ಥಾನಿಕ ವೇಳೆಯು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುತ್ತದೆ. ಪ್ರತಿಯೊಂದು ಸ್ಥಳವು ತನ್ನದೇ ಸ್ಥಾನಿಕ ವೇಳೆಯನ್ನು ಅನುಸರಿಸುವುದರಿಂದ ಸಾಕಷ್ಟು ಗೊಂದಲ ಉಂಟಾಗುತ್ತದೆ. ಈ ಗೊಂದಲವನ್ನು ನಿವಾರಿಸಲು ಹಲವು ದೇಶಗಳು ಇಡೀ ದೇಶದಲ್ಲಿ ಏಕರೂಪದ ವೇಳೆಯನ್ನು ಅನುಸರಿಸುತ್ತವೆ. ಇಂತಹ ಏಕರೂಪದ ವೇಳೆಯು ಆ ದೇಶದ ಮಧ್ಯದಲ್ಲಿ ಹಾದು ಹೋಗುವ ರೇಖಾಂಶದ ವೇಳೆಯನ್ನು ಆಧರಿಸಿರುತ್ತದೆ ಅಥವಾ ಆ ರೇಖಾಂಶದ ಮೇಲಿರುವ ಪ್ರಮುಖ ನಗರದ ವೇಳೆಯಾಗಿರುತ್ತದೆ. ಈ ವೇಳೆಯನ್ನು ದೇಶದ ಎಲ್ಲ ಭಾಗಗಳನ್ನು ಅನುಸರಿಸುವುದರಿಂದ ಇದನ್ನು ಪ್ರಮಾಣ ವೇಳೆ ಎಂದು ಕರೆಯುತ್ತಾರೆ. ಇದು ಪ್ರಮಾಣ ವೇಳೆ ಮತ್ತು ಸ್ಥಾನಿಕ ವೇಳೆ ನಡುವೆ ಇರುವಂಥ ವ್ಯತ್ಯಾಸ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು? ಪ್ರಪಂಚವನ್ನೇ ಪ್ರದಕ್ಷಿಣೆ ಹಾಕುವ ಪ್ರಯಾಣಿಕರಿಗೆ ಸಂದರ್ಭಕ್ಕೆ ತಕ್ಕಂತೆ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಿಕೊಳ್ಳುವುದೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ನೋಡಿ, ಅವರಿಗೆ ತಮ್ಮ ದಿನಾಂಕಗಳನ್ನು ಸರಿಪಡಿಸಿಕೊಳ್ಳಿಕ್ಕೆ ಇಡೀ ಪ್ರಪಂಚವನ್ನು ಒಂದು ಪ್ರವಾಸ ಮಾಡ್ತಾ ಇರುವಂಥ ಪ್ರಯಾಣಿಕರಿಗೆ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸುವುದಕ್ಕೆ ಇರುವಂಥ ಒಂದು ರೇಖೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ.
ಇನ್ನು ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ವಿಶಿಷ್ಟ ಗ್ರಹ ನೋಡಿ, ವಿಶಿಷ್ಟ ಗ್ರಹ ಅಂತಂದರೆ ಸೌರವ್ಯೂಹದಲ್ಲಿ ಜೀವಿಗಳನ್ನು ಹೊಂದಿದ ವಿಶಿಷ್ಟ ಗ್ರಹ ಭೂಮಿ. ಎರಡನೇದು ನೋಡಿ, ಭೂಮಿಯ ಗಾತ್ರ ಅಂತ ಕೊಟ್ಟಿದ್ದಾರೆ. ಅದು ಇಲ್ಲಿ ಐದನೇದಿದೆ, ಕೆಲವೊಂದು ಪುಸ್ತಕದಲ್ಲಿ ಎರಡನೇದಿದೆ ಭೂಮಿಯ ಗಾತ್ರ. ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು ನಾಲ್ಕು ಪಟ್ಟು ದೊಡ್ಡದಾಗಿದೆ ಹಾಗೂ ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ನೋಡಿ, ಚಂದ್ರನಿಗಿಂತ ನಾಲ್ಕು ಪಟ್ಟು ದೊಡ್ಡದು ಮತ್ತು ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ಇದ್ಯಾವುದು? ಭೂಮಿಯ ಗಾತ್ರ. ಇನ್ನು ಭೂಮ್ಯಾಕಾರ, ಭೂಮಿಯ ವಿಶಿಷ್ಟವಾದ ಆಕಾರವೇ ಭೂಮ್ಯಾಕಾರ. ಭೂಮ್ಯಾಕಾರ ಅಂತಾಗಿದೆ, ಭೂಮ್ಯಾಕಾರ ಅಂತ ಬರ್ಕೊಳ್ಳಿ. ಭೂಖಂಡಗಳು, ಭೂಮಿಯ ಮೇಲಿನ ನೆಲದ ಭಾಗಗಳು, ಹಲವು ದೇಶಗಳ ಸಮೂಹವೇ ಭೂಖಂಡ. ಭೂಮಿಯ ಮೇಲಿನ ನೆಲದ ಭಾಗಗಳು, ಭಾಗ ಎರಡು ಬಂದಿದ್ದಾವೆ, ಒಂದು ಇದನ್ನು ಮಾಡ್ಕೊಳ್ಳಿ. ಭಾಗಗಳು ಹಲವು ದೇಶಗಳ ಸಮೂಹವೇ ಭೂಖಂಡ. ಭಾಗಗಳು ಅಥವಾ ಹಲವು ದೇಶಗಳ ಸಮೂಹವೇ ಭೂಖಂಡ. ಪ್ರಧಾನ ರೇಖಾಂಶ ಯಾವುದು? ಇಂಗ್ಲೆಂಡಿನ ಗ್ರೀನ್ವಿಚ್ ರೇಖೆ. ಭಾರತದ ಪ್ರಮಾಣ ವೇಳೆ ಅಥವಾ ಆದರ್ಶ ವೇಳೆ ಯಾವುದು? ಇಡೀ ದೇಶದಲ್ಲಿ ಏಕರೂಪ ವೇಳೆಗೆ ಪ್ರಮಾಣ ವೇಳೆ ಅಥವಾ ಆದರ್ಶ ವೇಳೆ ಅಂತ ಕರಿತೀವಿ. ಇನ್ನು ನೆನಪಿನಲ್ಲಿಡಬೇಕಾದ ಅಂಶಗಳು ಯಾವುವು ಅಂತಲೂ ಕೊಟ್ಟಿದ್ದಾರೆ ಪುಸ್ತಕದಲ್ಲಿ, ಅದನ್ನು ನೋಡೋಣ. ನೋಡಿ, ಕೊನೆಯಲ್ಲಿ ಪುಸ್ತಕದಲ್ಲಿ ನೆನಪಿನಲ್ಲಿಡಬೇಕಾದ ಅಂಶಗಳು ಅಂತ ಜೀವಂತ ಗ್ರಹ, ಸಮಭಾಜಕ ವೃತ್ತ, ಉತ್ತರ ಧ್ರುವ ವೃತ್ತ, ಅಂಟಾರ್ಟಿಕ್ ವೃತ್ತ, ವೇಳಾ ವಲಯಗಳು, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕೊಟ್ಟಿದ್ದಾರೆ. ಇವುಗಳ ಬಗ್ಗೆಯೂ ಕೂಡ ನೀವು ಲಕ್ಷ್ಯವನ್ನು ಕೊಡಬೇಕು. ಈಗಾಗಲೇ ಪ್ರಶ್ನೋತ್ತರಗಳಲ್ಲಿ ಈ ಜೀವಂತ ಗ್ರಹ, ಸಮಭಾಜಕ ವೃತ್ತ ಇವುಗಳ ಎಲ್ಲದರ ಬಗ್ಗೆಯೂ ಬಂದಿದೆ. ಆದ ಕಾರಣ ಇವುಗಳನ್ನು ನೀವು ನೆನಪಿನಲ್ಲಿ ಇಡಬೇಕು.